Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಮತ್ತು ಇವತ್ತು ಹೊಸ ವೀಡಿಯೋದೊಂದಿಗೆ ಬಂದಿದ್ದೀನಿ. Welcome back. ಇವತ್ತು ನಾವು ನಮ್ಮ ಭಾರತ ದೇಶದಲ್ಲಿ ತುಂಬ ಪಾಪ್ಯುಲರ್ ಆಗಿರೋವಂಥ ಮೌತ್ ಫ್ರೆಶ್ನರ್ನ ಮಾಡೋದು ತಿಳ್ಕೊಳ್ಳೋಣ. ಇದು ಊಟದ ನಂತರ ಬಾಯಿಗೆ ತಾಜಾತನ, ಉಸಿರಿಗೆ ಸುಗಂಧ ಮತ್ತು ಜೀರ್ಣಕ್ರಿಯೆಗೆ ಸಹಾಯಕ ಆಗುತ್ತೆ. ಇದಕ್ಕೆ ಬೇಕಾಗಿರೋದು ಅಡಿಕೆ ಒಂದು 50 ಗ್ರಾಮು, ಆಮೇಲೆ ಒಣಗಿರೋ ಡೆಸಿಕೇಟೆಡ್ ಕೋಕೋನಟ್ ಪೌಡರು, ಆಮೇಲೆ ಡೈಮಂಡ್ ಸಕ್ಕರೆ, ರೋಸ್ ಗುಲ್ಕನ್ನು, ಮತ್ತು ಸುಣ್ಣ, ಆಮೇಲೆ ಒಣದ್ರಾಕ್ಷಿ, ಗೋಡಂಬಿ, ಮುರಿದಿರೋಂಥ ಗೋಡಂಬಿ, ಆಮೇಲೆ ಖರ್ಜೂರ, ಆಮೇಲೆ ಪಿಸ್ತಾ, ಮತ್ತು ಕಲ್ಲಂಗಡಿ ಬೀಜ, ಮೆಲನ್ ಸೀಡ್ಸು, ಮತ್ತು ಕಲರ್ ಆಗಿರೋಂಥ ಸೋಂಪು, ಮತ್ತು ಇದು ಧನಿಯಾ, ರೋಸ್ಟ್ ಮಾಡಿರೋಂಥ ಧನಿಯಾ ಬೀಜ, ಆಮೇಲೆ ಲವಂಗ, ಏಲಕ್ಕಿ, ಆಮೇಲೆ ಸೋಂಪು, ಪ್ಲೇನ್ ಸೋಂಪು ಬರುತ್ತಲ್ಲ ಅದು, ಆಮೇಲೆ ಚಿಗುರೆಲೆ ಒಂದು 25 ತೊಗೊಂಡಿದ್ದೀನಿ. ಇದಿಷ್ಟನ್ನು ಉಪಯೋಗಿಸ್ಕೊಂಡು ನಾವಿವತ್ತು ಮೌತ್ ಫ್ರೆಶ್ನರ್ನ ಮಾಡೋಣಂತೆ. ಇದಕ್ಕೆ ಮುಖವಾಸ ಅಂತ ಕರೀತಾರೆ. ಫಸ್ಟು ನಾನು ಈಗ ಏಲಕ್ಕಿನ ಸಿಪ್ಪೆ ಬಿಡಿಸ್ಕೊಂಡು ಏಲಕ್ಕಿನ ಬಿಡಿಸ್ಕೊಂಡಿದ್ದೀನಿ. ಈಗ ಅದನ್ನು ಏಲಕ್ಕಿ ಮತ್ತು ಲವಂಗನ ಕುಟ್ಟಿ ಪುಡಿ ಮಾಡ್ಕೊಳ್ಳೋದು. ಮೊದಲಿಗೆ ನಾವು ಈಗ ಈ ಎಲೆನ ಈ ತುದಿ ಏನಿರುತ್ತಲ್ಲ, ಆ ತೊಟ್ಟು ಇರುತ್ತಲ್ಲ, ಅದನ್ನು ಕಟ್ ಮಾಡ್ಕೋಬೇಕು ಕತ್ತರಿಯಿಂದ. ಈಗ 25 ಎಲೆಯಲ್ಲಿ ನಾನು ಅರ್ಧ ಭಾಗ ಡಿವೈಡ್ ಮಾಡ್ಕೊಂಡು ಈ ಥರ ಸುತ್ತಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಈ ಥರ ಸಣ್ಣದಾಗಿ, ಎಷ್ಟು ಸಣ್ಣಗೆ ಸಾಧ್ಯನೋ ಅಷ್ಟು ಸಣ್ಣದಾಗಿ ನಾವು ಎಲೆಗಳನ್ನ ಕಟ್ ಮಾಡ್ಕೋಬೇಕು. ಫಸ್ಟು ನಾನು ಕಟ್ ಮಾಡೋದಕ್ಕೆ ಮುಂಚೆ ಎಲೆಗಳನ್ನ ಚೆನ್ನಾಗಿ ತೊಳೆದು ಒಂದು ಬಟ್ಟೆನಲ್ಲಿ ಒರೆಸ್ಬಿಡ್ಬೇಕು. ಅದು ಚೆನ್ನಾಗಿ ಆರಿದ ಮೇಲೆ ನಾವು ಈ ಥರ ಕಟ್ ಮಾಡಬೇಕು, ಇಲ್ಲಾಂದರೆ ಕಲರು ಚೇಂಜ್ ಆಗಿಬಿಡುತ್ತೆ. ಸೊ that ನಾವು ಫಸ್ಟಿಗ ಎಲೆನೆಲ್ಲ ಚೆನ್ನಾಗಿ ಒದ್ದೆ ಬಟ್ಟೆಯಲ್ಲಿ ಒರೆಸಿ ಸ್ವಲ್ಪ ಡ್ರೈ ಆದಮೇಲೆ ನಾವು ಅದನ್ನು ಕಟ್ ಮಾಡ್ಕೋಬೇಕು. ಈಗ ನಾನು ಮಸಾಲೆದ ಪದಾರ್ಥ ತೋರಿಸಿದ್ನಲ್ಲ, ಲವಂಗ ಮತ್ತು ಏಲಕ್ಕಿ, ಅದೆರಡನ್ನು ಲೋ ಫ್ಲೇಮಲ್ಲೇ ನಾವು ಪ್ಯಾನಲ್ಲಿ ಹುರ್ಕೋಬೇಕು. ಸ್ವಲ್ಪ ಉಗುರು ಬೆಚ್ಚಗಷ್ಟು ಹುರ್ಕೊಂಡ್ಮೇಲೆ ಅದನ್ನು ನಾವು ಈ ಥರ ಕುಟಾಣಿನೆಲ್ಲ ಹಾಕ್ಕೊಂಡು ಕುಟ್ಕೋಬೇಕು. ಇದನ್ನು ಪೌಡರ್ ಮಾಡ್ಕೋಬೇಕು. ಜಾಸ್ತಿ ಪ್ರಮಾಣದಲ್ಲಿ ಮಾಡೋದಾದರೆ ನೀವು ಸಣ್ಣ ಮಿಕ್ಸಿ ಜಾರ್ ಬರುತ್ತಲ್ಲ, ಅದಕ್ಕೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋಬೇಕು. ನಾನು ಇಲ್ಲಿ ಸ್ವಲ್ಪ ಪ್ರಮಾಣ ತೋರಿಸ್ತಾ ಇರೋದ್ರಿಂದ ಇದರಲ್ಲಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಪುಡಿ ಮಾಡ್ಕೊಂಡು ಎತ್ತಿಟ್ಕೋಬೇಕು. ಈಗ ಮತ್ತೆ ಅದೇ ಪ್ಯಾನಲ್ಲೇ ಲೋ ಫ್ಲೇಮಲ್ಲಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ನಾವು ಬಿಡದೇ ಕೈಯಾಡಬೇಕು. ಸೋಂಪನ್ನ ಹಾಕ್ಕೊಂಡು, ಸೋಂಪು ತೊಗೊಂಡಿದ್ದೀನಲ್ಲ ನಾನು, ಎಷ್ಟು ಅಳತೆ ತೋರಿಸಿದ್ದೀನೋ ಅಷ್ಟನ್ನು ತೊಗೊಂಡು ನಾವು ಅದನ್ನು ಬೆಚ್ಚಗೆ ಹುರ್ಕೋಬೇಕು. ನೋಡಿ, ಈ ಥರ ಲೈಟಾಗಿ ರೋಸ್ಟ್ ಆದರೆ ಸಾಕು. ಈಗ ನೆಕ್ಸ್ಟು ನಾವು ಗೋಡಂಬಿ ಮತ್ತು ಲೋ ಫ್ಲೇಮಲ್ಲೇ ಗೋಡಂಬಿ ಕಟ್ ಮಾಡ್ಕೊಂಡಿರೋಂಥ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಗೋಡಂಬಿನ ಹಾಕ್ಕೊಂಡು ಲೈಟಾಗಿ ಹುರ್ಕೋಬೇಕು. ಅದಿನ್ನೂ ಬೆಚ್ಚಗಿರುವಾಗಲೇ ನಾವು ಒಣದ್ರಾಕ್ಷಿನೂ ಕೂಡ ಹಾಕೋಬೋದು. ಫ್ರೆಂಡ್ಸ್, ಇಲ್ಲಿ ಒಣದ್ರಾಕ್ಷಿ ಬದಲು ಇದು ರಾಬೆರಿ ಮತ್ತು ಸ್ಟ್ರಾಬೆರಿ ಟೈಪ್ ಬರುತ್ತಲ್ಲ ಒಣದ ಹಣ್ಣುಗಳು ಡ್ರೈ ಫ್ರೂಟ್ಸಲ್ಲಿ, ಅದನ್ನು ಕೂಡ ಹಾಕ್ಕೋಬೋದು. ಅದಿಲ್ಲ ಅಂತಂದರೆ ಮನೆಯಲ್ಲೇ ಇರೋವಂಥ ಈ ಡ್ರೈ ಫ್ರೂಟ್ಸ್ನೇ ಉಪಯೋಗಿಸ್ಕೊಂಡು ಹಾಕ್ಕೋಬೋದು. ಈಗ ಗೋಡಂಬಿ ಹಾಕ್ಕೊಂಡಿದ್ದೀವಿ, ಒಣದ್ರಾಕ್ಷಿ ಹಾಕ್ಕೊಂಡಿದ್ದೀವಿ, ಆಮೇಲೆ ಕಟ್ ಮಾಡಿರೋಂಥ ಖರ್ಜೂರ, ಒಣ ಖರ್ಜೂರನಾರ ಹಾಕ್ಕೋಬೋದು, ಇಲ್ಲ ಡೇಟ್ಸ್ ಅದು ಬರುತ್ತಲ್ಲ ಅದನ್ನಾರ ಹಾಕ್ಕೋಬೋದು. ಲಾಸ್ಟಿಗೆ ನಾನು ಪಿಸ್ತಾ ಹಾಕ್ಬಿಟ್ಟು ಅಷ್ಟೊತ್ತಿಗೆ ಸ್ಟವ್ನ ಆಫ್ ಮಾಡ್ತೀನಿ. ತುಂಬ ಇದು ರೋಸ್ಟ್ ಮಾಡೋದು ಬೇಕಿಲ್ಲ, ಫ್ರೈ ಮಾಡೋದು ಬೇಕಿಲ್ಲ, ಅದನ್ನು ಹಾಗೆ ಬೆಚ್ಚಗೆ ಮಾಡ್ಕೊಂಡ್ರಾಯ್ತು. ಈಗ ಸ್ಟವ್ ಆಫ್ ಮಾಡಿದ್ಮೇಲೆ ಪ್ಯಾನಲ್ಲಿ ಇನ್ನೂ ಹೀಟ್ ಇರುತ್ತೆ, ಆ ಹೀಟ್ ಮೇಲೇ ನಾವು ಕಟ್ ಮಾಡಿರೋಂಥ ಎಲೆಗಳನ್ನ ಹಾಕಿ ಅದರಲ್ಲಿರೋಂಥ ಮಾಯಿಸ್ಟು ಸ್ವಲ್ಪ ಏನು ತೇವಾಂಶ ಇರುತ್ತಲ್ಲ ಅದನ್ನೆಲ್ಲ ತೆಗಿಬೇಕಷ್ಟೇ. ನಾವು ಸ್ಟವ್ ಆನ್ ಮಾಡಿ ಹುರಿಬಾರ್ದು, ಇಲ್ಲಿ ಸ್ಟವ್ ಆಫ್ ಮಾಡಿ ಆ ಪ್ಯಾನಲ್ಲಿ ಹೀಟ್ ಇರುತ್ತಲ್ಲ ಇನ್ನು ಆವಾಗಲೇ ಸ್ವಲ್ಪ ಹಾಕಿ ಹುರ್ಕೊಂಡು ಇಟ್ಕೋಬೇಕಷ್ಟೇ. ಮೊದಲಿಗೆ ನಾನೀಗ ಒಂದು ಪಾತ್ರೆಯಲ್ಲಿ ಸುಣ್ಣ ಹೇಳಿದ್ನಲ್ಲ, ಸುಣ್ಣ ಒಣಗಿರೋ ಸುಣ್ಣದ ಪುಡಿ ಹಾಕಿ ಅದಕ್ಕೆ ಮತ್ತೆ ಕುಟ್ಟಿ ಪುಡಿ ಮಾಡಿರೋಂಥ ಲವಂಗ ಏಲಕ್ಕಿ ಪುಡಿನೂ ಹಾಕಿ ಈಗ ನಾನು ಅದಕ್ಕೆ ಅಡಿಕೆ ತೊಗೊಂಡಿದ್ದೀವಲ್ಲ ಅದನ್ನು ಹಾಕಿ ನಾನು ಮಿಕ್ಸ್ ಮಾಡ್ತೀನಿ. ಅದರ ಮೇಲ್ಗಡೆ ಧನಿಯಾ ದಾಲ್ ಅಂತ ಹೇಳ್ತೀವಲ್ಲ ಅದನ್ನು ಹಾಕಿ, ಆಮೇಲೆ ನಾವು ಕಲ್ಲಂಗಡಿ ಬೀಜ ಮೆಲನ್ ಸೀಡ್ಸ್ ಅಂತ ನಮಗೆ ಮಾರ್ಕೆಟಲ್ಲಿ ಸಿಗುತ್ತೆ ಅದನ್ನು ಹಾಕಿ, ಹುರಿದಿರೋಂಥ ಸೋಂಪು ಇರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಹುರಿದಿರೋಂಥ ಲೈಟಾಗಿ ರೋಸ್ಟ್ ಮಾಡಿರೋಂಥ ಡ್ರೈ ಫ್ರೂಟ್ಸು, ಪಿಸ್ತಾ, ಬಾದಾಮಿ, ದ್ರಾಕ್ಷಿ, ಡೇಟ್ಸು ಅದನ್ನೆಲ್ಲ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಗುಲ್ಕನ್ ತೊಗೊಂಡಿದ್ದೀವಲ್ಲ ಅದನ್ನು ಕೂಡ ಹಾಕಿ ಕೈಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾವು ಕಟ್ ಮಾಡಿ ಹುರಿದಿರೋ ಅಂಥ ಎಲೆ ಪೀಸಸ್ ಹಾಕಿ, ಆಮೇಲೆ ಒಣಗಿರೋ ಅಂಥ ಕೊಬ್ಬರಿ ತುರಿನೂ ಹಾಕಿ, ಆಮೇಲೆ ಸೋಂಪು ನಮಗೆ ಕಲರು ಮತ್ತು ಶುಗರ್ ಕೋಟೆಡ್ ಸೋಂಪು ಮಾರ್ಕೆಟಲ್ಲಿ ಸಿಗುತ್ತಲ್ಲ ಅದನ್ನು ಕೂಡ ಹಾಕಿದ್ದೀನಿ. ಮತ್ತು ಪ್ಲೇನ್ ಸೋಂಪು ಕೂಡ ಹಾಕಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಡ್ರೈ ಮಿಕ್ಸ್ ಇದು ನೋಡಿ, ಈ ಥರ ನಮ್ಮದು ಮೌತ್ ಫ್ರೆಶ್ನರ್ ಮುಖವಾಸ ರೆಡಿಯಾಗಿದೆ. ಪಾನಿಂದ ಮಾಡಿರೋಂಥ ಬೀಡ ಇದು, ರೆಡಿ ಬೀಡ ಅಂತಲೂ ಹೇಳ್ಬೋದು ಇದನ್ನು. ಈ ಥರ ಮಾಡಿಕೊಂಡು ನೀವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದು ಫ್ರಿಜ್ಜಲ್ಲಿಟ್ಟರೆ ಒಂದು ತಿಂಗಳ ತನಕನೂ ಇರುತ್ತೆ. ಹೊರಗಡೆ ಆದರೆ ಒಂದು ವಾರ ತನಕ ಆರಾಮಾಗಿ ಇಟ್ಕೋಬೋದು ಇದನ್ನು. ಪ್ರತಿ ದಿನವೂ ಊಟ ಆದಮೇಲೆ ಇದನ್ನು ತಿಂದರೆ ಜೀರ್ಣಕ್ಕೂ ತುಂಬ ಒಳ್ಳೆಯದು ಮತ್ತು ಬಾಯಿ ಸುವಾಸನೆಯೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಟೇಸ್ಟ್ ಮಾಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿದ್ದೀನಿ, ದ್ರಾಕ್ಷಿ, ಗೋಡಂಬಿ ಮತ್ತು ಉತ್ತುತ್ತೆ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಇದು ಪ್ರತಿದಿನ ಎಲ್ಲರೂ ತಿನ್ನಬೇಕು. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.